ಮೀನ್ ತಗೊಂಡೋದ್ರೆ ಮೀನೇ ವಾಪಸ್ ಬರುತ್ತಾ ಬೆಳಗ್ಗೆಗೆ? ರಾತ್ರಿ ಮೀನ್ ತಗೊಂಡೋದೆ ಸರ್.
ಎಲ್ಲಿ ಹೋಗಿದ್ರ ಯಾರಿಗೆ ಗೊತ್ತು?
ಏ ನಾವೆಲ್ಲಿ ತಗೊಳ್ತೀವಿ ಮೀನು ಏನಲ್ಲ ನಾನು.
ನಿಮ್ಗೇನು ಅನ್ಸಲ್ವಾ?
ಸಿಕ್ಯಾ?
ಮೀನ್ ತಗೊಂಡೋದ್ರೆ ಮೀನೇ ವಾಪಸ್ ಬರುತ್ತಾ ಬೆಳಗ್ಗೆಗೆ? ರಾತ್ರಿ ಮೀನ್ ತಗೊಂಡೋದೆ ಸರ್, ತಿರ್ಗಾ ಅದೇ ಥರ ಮೀನೇ ವಾಪಸ್ ಬರ್ತೈತೆ.
ಯಾರು ಕೊಟ್ಟಿದ್ದು?
ತಿನ್ ನೀನೇ ಕೊಟ್ಟಿದ್ದಲ್ವೇ ರಾತ್ರಿ ತಗೊಂಡೋಗ್ಲಿಲ್ವಾ?
ನಾನು ಇಲ್ಲಿ ಇಲ್ಲ, ನಾನು ಯಾವಾಗ ಕೊಟ್ಟಿದ್ದು? ನಾನು
ಅದು ಯಾವ್ದೋ ಬಾಂಗ್ಡನೋ ಏನೋ ಅಂತ. ಸರ್ ಮೀನ್ ತಿಂದ್ರೆ ಮೀನೇ ವಾಪಸ್ ಬರ್ತದೆ ಸರ್ ಬೆಳಗ್ಗೆಗೆ.
ನಾನು ಯಾವಾಗ ಕೊಟ್ಟಿದ್ದು? ನಿನ್ನೆ
ಏ
ರಾತ್ರಿ
ಓಪನ್ ಇಲ್ಲ, ನಿನ್ನೆ ಓಪನೇ ಇಲ್ಲ, ಅದು ಗೊತ್ತಾ?
ನಾವು ತಗೊಳ್ತೀವಿ.
ನೆನ್ನೆ ಓಪನ್ ಇಲ್ಲ, ನೆನ್ನೆನ ಮೊನ್ನೆನೋ?
ನಿನ್ನೆ ಓಪನ್ ಇತ್ತು ಎಲ್ಲಿ? ಯಾವಾಗ?
ಓ ಭಾನುವಾರ ನೈಟು, ಭಾನುವಾರ ಸಾಯಂಕಾಲ.
ನಿನ್ನೆ ಭಾನುವಾರ ನೈಟ್. ಎಲ್ಲಿ ಹೋಗಿದ್ರ ಯಾರಿಗೆ ಗೊತ್ತು?
ಏ ನಾವೆಲ್ಲಿ ತಗೊಳ್ತೀವಿ ಮೀನು ಏನಲ್ಲ ನಾನು ನಿನ್ನೆ ಮೊನ್ನೆ ತಗೊಳ್ಳಿ ಚೆನ್ನಾಗೈತೆ.
ಸರ್ ಯಾರೇನಾದ್ರು ತಗೊಳ್ರಿ, ನನಗೆ ಬ್ಯಾಡದೇ ಇರೋ ವಿಷಯ ಅದು. ನಾನು ಮೀನ್ ತಿಂದ್ರೆ ಅದು ಕರಗ್ತಾನೆ ಇಲ್ಲ, ಮೀನ್ ಥರನೇ ವಾಪಸ್ ಬರ್ತೈತೆ.
ಎಲ್ಲಿಂದ ತಗೊಂಡು ಯಾರಿಗೆ ಗೊತ್ತು?
ಏ ಇಲ್ಲಿಂದಾನೆ ತಗೊಂಡೋಗಿದ್ ಕಣಯ್ಯ,
ಫಸ್ಟ್ ಇಲ್ಲಿ ಈ ಲೈನಲ್ಲಿ ಈ ಲೈನಲ್ಲಿ ಎಷ್ಟು ಅಂಗಡಿ ಇದೆ ಅದು ಗೊತ್ತಾ?
ನಿನ್ನ ಹತ್ರನೇ ತಗೊಂಡೋಗಿದ್ ನಾನು.
ಸುಮ್ಮನೆ ರೀ.
ಇಲ್ಲಾಂದ್ರೆ ಈ ಅಂಗಡಿನ ಯಾಕೆ ಹುಡ್ಕೊಂಬರ್ಲಿ ನಾನು? ನಂಗೇನು ಕೋತಿ ಕಚ್ಚೈತಾ?
ಮೊನ್ನೆ ಭಾನುವಾರ ಬೇಗನೆ ಖಾಲಿ ಆಗಿದೆ ಅದು ಬೇರೆ ಮೀನು.
ಅದ್ ಹೆಂಗ ಅದು ಮ್ಯಾಜಿಕ್? ಅದ್ ಹೆಂಗ್ ನೀನ್ ನನ್ನ ಅಂಗಡಿಲಿ ಮಾತ್ರ ಆ ಥರದ್ ಮೀನ್ ಸಿಗುತ್ತಾ ಸರ್?
ನಮ್ಗೆ ಗೊತ್ತಿಲ್ಲ ಸರ್, ನಮ್ಮ ಹತ್ರ ನಾವು ಹೋಗಿಲ್ಲ.
ಮೀನ್ ತಿಂದ್ರೆ ಮೀನೇ ವಾಪಸ್ ಬರ್ತೈತೆ.
ಎಲ್ಲಿ ಹೋಗಿ ಫಸ್ಟಿಗೆ ವಿಚಾರಿಸಿ ವಿಚಾರಿಸಿ ಆಮೇಲೆ ಬನ್ನಿ.
ಏ ಬಾರಯ್ಯ ಇಲ್ಲಿ.
ಏನಿಲ್ಲ ಸರ್, ಏನು ಸುಮ್ಮನೆ ಏನು
ಈಗ ನಿನ್ನ ಅಂಗಡಿಲಿ ಮಾತ್ರನ ಆ ಥರ ಸಿಗೋದು?
ನಮ್ಗೆ ಗೊತ್ತಿಲ್ಲ ಸರ್, ನಾವು ಆ ಥರ ಕೊಡೋದಿಲ್ಲ, ಯಾರಿಗೂ ಕೊಡಕ್ಕೆ ಹೋಗಲ್ಲ ನಾನು.
ನಾನು ಸಣ್ಣ ಸಣ್ಣ ಮೀನು ಹಂಗೆ ನುಂಗ್ಕೊಂಡೆ, ತಿರ್ಗಾ ಅದು ಹಂಗೆ ವಾಪಸ್ ಬಂತು ಬೆಳಗ್ಗೆ. ಕರಗ್ಬೇಕು ತಾನೆ ಹೊಟ್ಟೆ ಒಳಗಡೆ.
ಹೋಗಿ ಅಲ್ಲಿ ಮುಂದೆ ಹೋಗ್ಬಿಟ್ಟು ಕ್ಯಾಮ್ರಾ.
ಏನು ಹೇಳಿ, ನಾನು ಬರಲ್ಲ ನಾನು.
ಅಲ್ಲಿ ಅಲ್ಲಿ ಆಲ್ರೆಡಿ ಸಿಕ್ಕಿದ್ಯಾ ನೀನು ಅಲ್ಲಿ ಕ್ಯಾಮ್ರಾ.
Your attention, please.